ಶಿವಯ್ಯ ದೊಡ್ಡ ಶಿವಭಕ್ತ ಆಗಿರ್ತಾನೆ. ನಿತ್ಯ ಕಾಡಿಗೆ ಹೋಗಿ ಶಿವಪೂಜೆ ಮಾಡ್ತಾ ಇರ್ತಾನೆ. ಇವರ ಪೂರ್ವಜರ ಕಾಲದಿಂದಲೂ ಇದು ರೂಢಿಯಲ್ಲಿರುತ್ತೆ. ಪೂಜೆ ಮುಗಿಸಿ ಹಿಂದಿರುಗುತ್ತಿರುವಾಗ,
ಏನಿದು, ಎಲ್ಲೋ ಮಗು ಅಳ್ತಾ ಇರೋ ಶಬ್ದ ಕೇಳಿಸ್ತಾ ಇದೆಯಲ್ಲ? ಶಬ್ದ ಕಸದ ತೊಟ್ಟಿಯಿಂದ ಬರ್ತಾ ಇದೆ.
ಅಲ್ಲಿ ಹೋಗಿ ಬಗ್ ನೋಡ್ತಾನೆ, ಮಗು ಅಳ್ತಾ ಇದೆ.
ಇಷ್ಟು ಚಿಕ್ಕ ಮಗುನ ಇಲ್ಲಿಗೆ ತಂದು ಬಿಟ್ಟಿದಾರಲ್ಲ, ಛೇ ಪಾಪಿಗಳು
ಅಂದುಕೊಳ್ಳುತ್ತಾ ಅಳುತ್ತಿದ್ದ ಮಗುವನ್ನು ಎತ್ತಿಕೊಳ್ತಾನೆ.
ಶಿವಾನಿ ಮಗುನ ನೋಡಿದ್ರೆ ತುಂಬಾ ಖುಷಿ ಪಡ್ತಾಳೆ.
ಕಾಡಿನ ದಾರಿಯಲ್ಲಿ ಮಗುವನ್ನು ಎತ್ತಿಕೊಂಡು ಹೋಗ್ತಾನೆ.
ಅಮ್ಮ ಅಪ್ಪ ಬಂದ್ರು.
ಗೌರಿ, ಶಿವಾನಿ, ಇಲ್ಲಿ ಬನ್ನಿ. ದೇವರ ಪೂಜೆ ಮಾಡಿ ಬರ್ತಾ ಇರುವಾಗ ಆ ಕಾಡಿನ ದಾರಿಯಲ್ಲಿ ಮಗು ಸಿಕ್ತು ನನಗೆ.
ಅಪ್ಪ, ಆ ಮಗು ತುಂಬಾ ಮುದ್ದಾಗಿದೆ.
ಈ ಮಗುನ ಇನ್ ಮುಂದೆ ನಾವೇ ಇಟ್ಕೊಳ್ಳೋಣ.
ಏ, ನಂಗ್ ತಂಗಿ ಬಂದ್ಲು, ಏ, ನಂಗ್ ತಂಗಿ ಬಂದ್ಲು.
ಲಾಲಿ ಲಾಲಿ ಕಂದ ಜೋಜೋ, ಮಲಗು ಮಲಗು ನನ್ನ ಕಂದ. ಹೀಗೆ ಮಗುವನ್ನ ತುಂಬಾ ಮುದ್ದಾಗಿ ಸಾಕ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಆ ಮಗು ಸ್ವಲ್ಪ ದೊಡ್ಡೋಳಾಗ್ತಾಳೆ. ಇಬ್ಬರು ಖುಷಿ ಖುಷಿಯಿಂದ ಆಟಾಡ್ಕೊಳ್ತಾ ಇರ್ತಾರೆ.
ತಗೋ ಶಿವಿತಾ, ಕ್ಯಾಚ್ ಹಿಡ್ಕೋ.
ಶಿವಿತಾ ಬೇಕಂತಲೇ ಬಾಲನ್ನು ಜೋರಾಗಿ ಎಸೆದು ಬಿಡ್ತಾಳೆ.
ಅಮ್ಮ ಬೇಗ ಬಾ ಅಮ್ಮ, ಕಾಪಾಡು ಅಮ್ಮ.
ಶಿವಾನಿ, ತುಂಬಾ ಪೆಟ್ಟಾಯ್ತಾ ಮಗಳೇ? ತುಂಬಾ ಪೆಟ್ಟಾಯ್ತಾ ಮಗಳೇ?
ಹೌದಮ್ಮ, ಶಿವಿತಾ ಬೇಕಂತಲೇ ನನಗೆ ಜೋರಾಗಿ ಹೊಡೆದ್ಲು.
ಶಿವಿತಾ, ನಾನು ದೂರದಿಂದಲೇ ನಿನ್ನನ್ನು ನೋಡಿದೆ. ನನ್ನ ಮಗಳು ಅಳ್ತಾ ಇದ್ರೆ ನೀನು ನೋಡಿ ನಗ್ತಾ ಇದೀಯಾ? ಬೇಕಂತಲೇ ಬಾಲು ಅಷ್ಟು ಜೋರಾಗಿ ಎಸ್ತಿದ್ಯಾ ನೀನು?
ನಂದು ತಪ್ಪಾಯ್ತು ಅಮ್ಮ, ಕ್ಷಮಿಸಿ ಬಿಡಿ. ಶಿವಾನಿ ನಿಮ್ಮ ಮಗಳು, ನಾನು ಏನೇ ಮಾಡಿದ್ರು ನಿಮಗೆ ತಪ್ಪಾಗಿ ಕಾಣುತ್ತೆ.
ಹೀಗೆ ಬೇಸರ ಮಾಡಿಕೊಂಡು ಶಿವಿತಾ ಅಲ್ಲಿಂದ ಹೊರಟು ಹೋಗ್ತಾಳೆ. ನಾನೇನಾದ್ರೂ ತಪ್ಪಾಗಿ ಮಾತಾಡ್ಬಿಟ್ನಾ? ಅಯ್ಯೋ, ಮಗು ಬೇಜಾರು ಮಾಡ್ಕೊಂಡ್ಬಿಟ್ಲಲ್ಲ, ನನ್ನ ಮಗುಗೆ ಹೀಗೆ ಏಟಾಯ್ತಲ್ಲ ಅಂತ ಸ್ವಲ್ಪ ಜೋರಾಗಿ ಮಾತಾಡ್ದೆ. ಛೇ ಪಾಪ, ಶಿವಿತಾ ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ ಅಂತ ಮನಸ್ಸಿನಲ್ಲಿ ಅಂದುಕೊಳ್ತಾರೆ. ಹಲವು ದಿನಗಳ ನಂತರ ಶಿವಪೂಜೆಗೆಂದು ಹೋಗಿದ್ದ ಶಿವಯ್ಯ ಮರಳಿ ಮನೆಗೆ ಬರದೆ ಇಂದು ಒಂದು ವಾರ ಕಳೆದಿರುತ್ತೆ. ಅಯ್ಯೋ, ತನ್ನ ಗಂಡ ಎಲ್ಲಿ ಹೋದರೋ ಏನೋ, ಇಷ್ಟು ದಿನಗಳಾದರೂ ಬರಲೇ ಇಲ್ವಲ್ಲ ಎಂದು ಯೋಚಿಸೋಕೆ ಶುರು ಮಾಡ್ತಾರೆ. ಹೀಗೆ ಯೋಚಿಸಿ ಯೋಚಿಸಿ ಶಿವಾನಿ ತಾಯಿ ಹಾಸಿಗೆ ಹಿಡಿದು ಬಿಡ್ತಾರೆ. ಶಿವಿತಾ ಗೌರಿ ಅವರ ರೂಮಿಗೆ ಬರ್ತಾಳೆ. ಬಾಲಕಿಯ ರೂಪದಲ್ಲಿದ್ದ ಶಿವಿತಾ ಈಗ ದೊಡ್ಡ ಹುಡುಗಿಯಾಗಿ ನಿಂತಿರ್ತಾಳೆ. ಜೋರಾಗಿ ನಗ್ತಾ ಇರ್ತಾಳೆ.
<laughs> ಅಯ್ಯೋ ಮೂರ್ಖ ಜನರ, ನನ್ನನ್ನ ಮಗು ಅಂತ ತಿಳ್ಕೊಂಡು ಇಷ್ಟು ವರ್ಷ ನನ್ನನ್ನ ಪ್ರೀತಿಯಿಂದ ಸಾಕಿದ್ರಿ ಅಲ್ವಾ? ನಾನಿಲ್ಲಿಗೆ ಬಂದ ಉದ್ದೇಶ ನಿಮ್ಗೆ ತಿಳಿದಿಲ್ಲ. ನಿಮ್ಮ ಬಳಿ ಇರುವ ಆ ಮಾಣಿಕ್ಯ ನನಗೆ ಬೇಕು. ನಿನ್ನ ಗಂಡನನ್ನ ಬಂಧಿಸಿಟ್ಟಿರೋದು ನಾನೇ. ನಾನು ಚಿಕ್ಕ ಹುಡುಗಿಯಲ್ಲ. <laughs> ನಿನ್ನ ಈ ಸ್ಥಿತಿಗೂ ನಾನೇ ಕಾರಣ. ಹೇ ಭೂತ, ಈಗಲೇ ಹೊರಡು. ಆ ಶಿವಯ್ಯ ತಪ್ಪಿಸ್ಕೊಳ್ಬಿಟ್ರು ತಪ್ಪಿಸ್ಕೊಳ್ತಾನೆ. ಹೋಗಿ ಅವನ ಮೇಲೆ ಒಂದು ಕಣ್ಣಿಡು.
<laughs> ಇವಳನ್ನು ನಾನು ನೋಡ್ಕೊಳ್ತೀನಿ. ನಾಳೆನೆ ನಾನು ಅಲ್ಲಿಗೆ ಬರ್ತೀನಿ.
ಹೀಗೆ ಹೇಳಿ ಭೂತವನ್ನು ಅಲ್ಲಿಂದ ಕಳುಹಿಸ್ತಾಳೆ. ತಾನು ಆ ರೂಮಿಂದ ಹೊರಗೆ ಹೋಗ್ತಾಳೆ. ಇದೆಲ್ಲವನ್ನು ತನ್ನ ತಾಯಿ ಮಲಗಿದ್ದ ಮಂಚದ ಕೆಳಗೆ ಅವಿತು ಕುಳಿತಿದ್ದ ಶಿವಾನಿ ಕೇಳಿಸ್ಕೊಂಡ್ಬಿಡ್ತಾಳೆ.
ಅಯ್ಯೋ, ಇವಳು ಚಿಕ್ಕ ಹುಡುಗಿ ಅಲ್ವಾ? ಈಗ ನಾನೇನ್ ಮಾಡ್ಲಿ? ಅಪ್ಪ ಅಮ್ಮನ ನಾನು ಹೇಗೆ ಕಾಪಾಡ್ಲಿ? ಅಮ್ಮ, ನೀನೇನು ಯೋಚಿಸ್ಬೇಡ ಅಮ್ಮ. ಆ ಮಾಣಿಕ್ಯ ಇರೋ ಜಾಗ ನನಗೆ ಗೊತ್ತು. ಅಪ್ಪ ನನಗೆ ಹೇಳಿದ್ರು. ನಾನು ಈಗಲೇ ಎಲ್ಲವನ್ನು ಪರಿಹರಿಸ್ಬಿಡ್ತೀನಿ. ದೇವ್ರೆ, ನನ್ನನ್ನ ಕ್ಷಮಿಸ್ಬಿಡು. ನನ್ನ ಅಪ್ಪನ ಕಾಪಾಡ್ಬೇಕು ಅಂದ್ರೆ ನಾನು ಮಾಣಿಕ್ಯನ ತಗೊಂಡು ಹೋಗ್ಲೇಬೇಕು. ನೀನೇ ನನಗೆ ಆಶೀರ್ವಾದ ಮಾಡು.
ಕಾಡಿನ ಮಧ್ಯೆ ದೊಡ್ಡ ಭೂತ ಬಂಗಲೆ. ಎಲ್ಲಾ ಕಡೆ ಭೂತಗಳು ಓಡಾಡ್ತಿದ್ದಾವೆ. ಶಿವಿತಾ ಮತ್ತು ಆ ಭೂತವನ್ನು ಹಿಂಬಾಲಿಸ್ಕೊಂಡು ಬಂದಿರ್ತಾಳೆ ಶಿವಾನಿ.
ಅಪ್ಪ ಇಲ್ಲೇ ಇದ್ದಾರೆ ಅನ್ಸುತ್ತೆ. ಇಷ್ಟೊಂದು ಭೂತಗಳಿವೆ, ನಾನು ಹೇಗೆ ಒಳಗ್ ಹೋಗ್ಲಿ? ನನಗೆ ತುಂಬಾ ಭಯ ಆಗ್ತಿದೆ. ಅಪ್ಪ ಶಿವನೇ, ನೀನೇ ನನ್ನನ್ನ ಕಾಪಾಡ್ಬೇಕು.
ಹೇ ಮೂರ್ಖ ಶಿವಯ್ಯ, ಏನು ಯೋಚಿಸ್ದೆ? ಮಾಣಿಕ್ಯ ಎಲ್ಲಿದೆ ಹೇಳ್ಬಿಡು. ನಮಗೆ ನೀನು ಮಾಣಿಕ್ಯ ಕೊಟ್ರೆ ನಿನ್ನನ್ನು ನಾವು ಬಿಟ್ಟು ಕಳಿಸ್ಬಿಡ್ತೀವಿ. ಅಲ್ಲಿ ನಿನ್ನ ಹೆಂಡತಿ ಹಾಸಿಗೆ ಹಿಡಿದಿದ್ದಾಳೆ, ನಿನ್ನ ಮಗಳು ಇಲ್ಲೇ ಬಂದಿದ್ದಾಳೆ. ಭೂತ ನಾನು, ನನಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ದಾಳೆ ಅವಳು.
ಮೆಲ್ಲ ಮೆಲ್ಲಗೆ ಶಿವಾನಿ ಒಳಗೆ ಹೋಗ್ತಾಳೆ.
ಮಗಳೇ ಶಿವಾನಿ, ನೀನ್ಯಾಕೆ ಇಲ್ಲಿ ಬಂದೆ? ಇವರು ಭೂತಗಳು, ನಾವು ಕೇವಲ ಮನುಷ್ಯರು. ಇವರು ನಮ್ಮನ್ನ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ ನೀನು? ಈಗಲೇ ಇಲ್ಲಿಂದ ಹೊರಡು, ಬೇಗ ಓಡ್ ಹೋಗು. ನಿನ್ನ ಅಮ್ಮನ್ನ ಕಾಪಾಡ್ಕೋ ಮಗಳೇ, ಹೋಗು.
ಇಲ್ಲ ಅಪ್ಪ, ನಿಮ್ಮನ್ನು ನಾನು ಕರ್ಕೊಂಡೇ ಹೋಗೋದು. ಇವರಿಗೆ ಬೇಕಾಗಿರೋದು ಮಾಣಿಕ್ಯ, ಅದನ್ನು ನಾನು ಇವರಿಗೆ ಕೊಟ್ಬಿಡ್ತೀನಿ. ನೀವು ಬಂದ್ಬಿಡಿ ಅಪ್ಪ.
ಬೇಡ ಮಗಳೇ, ಹಾಗೆ ಮಾತ್ರ ಮಾಡಬೇಡ. ನಮ್ಮ ಪೂರ್ವಜರು ಆಗಿನಿಂದ ಅದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ದಯಮಾಡಿ ನೀನು ಇಲ್ಲಿಂದ ಹೊರಡು, ನಾನು ಸತ್ರು ಪರವಾಗಿಲ್ಲ.
<laughs> ನಿನ್ನ ತಂದೆಗಿಂತೂ ಬುದ್ಧಿ ಇಲ್ಲ, ನೀನು ತುಂಬಾ ಬುದ್ಧಿವಂತೆ. ಕೊಡು, ನನ್ನಲ್ಲಿ ಮಾಣಿಕ್ಯನ ಕೊಟ್ಬಿಡು.
ಅಷ್ಟು ಸುಲಭವಾಗಿ ಕೊಡೋದಿಲ್ಲ ನಾನು. ನನ್ನ ತಂದೆಯನ್ನು ಈ ಕಡೆ ಕಳುಹಿಸಿ, ಆಮೇಲೆ ನಿಮ್ಮ ಕೈಗೆ ಇದನ್ನ ನಾನು ಕೊಡ್ತೀನಿ.
ಅಷ್ಟೇ ತಾನೇ, ಅವನಿಂದ ನಮಗೇನೂ ಆಗಬೇಕಾಗಿಲ್ಲ. ಈಗಲೇ ಕರ್ಕೊಂಡು ಬರ್ತೀವಿ. ನಿನ್ನ ಆಯಸ್ಸು ತುಂಬಾ ಗಟ್ಟಿ ಇದೆ, ಹೋಗು. ನಿನ್ನ ಮಗಳು ತುಂಬಾ ಬುದ್ಧಿವಂತೆ, ಮಾಣಿಕ್ಯನ ನಮಗೆ ಕೊಡೋಕೆ ಒಪ್ಕೊಂಡಿದ್ದಾಳೆ. ನಿನ್ನ ಮಗಳ ಬಳಿ ಹೋಗು.
ಅಪ್ಪ,
ಎಷ್ಟು ಸುಂದರವಾಗಿದೆ. ನಾನಿನ್ನು ಈ ಜಗತ್ತನ್ನೇ ಗೆಲ್ತೀನಿ. <laughs> ಅಷ್ಟು ಸುಲಭ ಅಲ್ಲ ಈ ಮಾಣಿಕ್ಯವನ್ನು ನೀನು ಪಡ್ಕೊಳ್ಳೋದು. ನಿನಗೆ ಈಗಲೇ ತಕ್ಕ ಶಾಸ್ತಿ ಮಾಡ್ತೀನಿ, ನೋಡ್ತಾ ಇರು. ಓಂ ನಮಃ ಶಿವಾಯ. ಸುರಸಂಹಾರೇ ಮಂತ್ರ. ಓಂ ಶಿವಾಯ ಹರ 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 ಮಹಾದೇವ್.
ಹೀಗೆ ಶಿವಯ್ಯ ಆ ಮಾಣಿಕ್ಯವನ್ನು ಅವಳ ತಲೆಯ ಮೇಲಿಟ್ಟು ಮಂತ್ರಗಳನ್ನು ಪಠಿಸಿ ಅವರಿಬ್ಬರ ಸಂಹಾರ ಮಾಡ್ತಾರೆ.
ಕೆಟ್ಟವ್ರಿಗೆ ಯಾವತ್ತಿದ್ರೂ ಕೆಟ್ಟದೇ ಆಗುತ್ತೆ. <laughs> ಆ ಶಿವಪ್ಪ ನಮ್ಮನ್ನ ಕಾಪಾಡ್ಬಿಟ್ಟ ಅಪ್ಪ. <laughs>